ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯ ಒಂದು ಮೆಸೇಜ್ಗಳನ್ನು ಕೊಡ್ತಿದ್ದಾರೆ, ಯಾವೆಲ್ಲ ನಿಮ್ಮ ಜೀವನದಲ್ಲಿ ಒಂದು ತಿರುವುಗಳನ್ನು ತರೋದ್ರ ಜೊತೆಗೆ ನಿಮ್ಮ ಬೆಂಬಲಕ್ಕೆ ಒಂದು ಸಹಾಯ ಆಗಿರ್ಬೋದು, ಭರವಸೆ ಆಗಿರ್ಬೋದು, ಹಾಗೆ ನೀವು ಅವರನ್ನು ನೋಡಬೇಕು, ಇಲ್ಲ ಶಿರಡಿಗೆ ಹೋಗಬೇಕು, ಹಾಗೆ ಅವರ ಶರಣದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನಿಟ್ಟು ಶರಣಾಗಿ ಪರಿವರ್ತನೆಗಳನ್ನು ತಂದ್ಕೊಳ್ಬೇಕು ಅಂತೇಳಿ ಈಗಿನ ಸಮಯದಲ್ಲಿ ನೀವು ಯಾವ ರೀತಿ ಒಂದು ಹಂಬಲಿಸ್ತಾ ಇದ್ದೀರಲ್ಲ, ಅದಕ್ಕೆ ಬಾಬಾರವರಿಂದ ನಿಮಗೆ ಈ ಸಮಯದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಉತ್ತರ ಸಿಗುತ್ತೆ, ಬ್ಲೆಸ್ಸಿಂಗ್ ಸಿಗುತ್ತೆ, ಹಾಗೆ ಗೈಡೆನ್ಸ್ ಸಿಗುತ್ತೆ ಅಂತೇಳಿ ಇವತ್ತಿನ ರೀಡಿಂಗಲ್ಲಿ ನೋಡೋಣ ಸ್ನೇಹಿತರೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಗುರುವಿನಲ್ಲಿ ಶರಣಾಗಿ ನೀವು ಮನದಲ್ಲಿ ಅವರನ್ನು ಸ್ಮರಣೆ ಮಾಡಿ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಬಾಬಾ ಇದರಲ್ಲಿ ನಿಮಗೆ ಅನೇಕ ರೀತಿಯ ಒಂದು ವಿಚಾರಗಳಲ್ಲಿ ಸೂಚನೆಯನ್ನು ಕೊಡ್ತಾರೆ ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬಂದು. ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ರೂಟ್ ಚಕ್ರದಲ್ಲಿ ಸ್ವಲ್ಪ ಬ್ಲಾಕೇಜ್ ಇದೆ ಅಂತೇಳಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಈಗಿನ ಒಂದು ಎನರ್ಜಿಯ ಪ್ರಕಾರ ನೋಡೋದಾದರೆ ಅದಕ್ಕೋಸ್ಕರ ನಿಮ್ಮಲ್ಲೊಂದು ಸ್ಟ್ರೆಸ್ ಅಂದರೆ ಒತ್ತಡ, ಇದ್ದಕ್ಕಿದ್ದ ಹಾಗೆ ಒಂದು ಖಿನ್ನತೆಗೆ ಜಾರೋದಾಗಿರ್ಬೋದು, ಇಲ್ಲ ಒಂದು ಏನೋ ಒಂದು ರೀತಿಯಲ್ಲಿ ಮಾನಸಿಕ ತನಾವ್ ಅಂತಾರಲ್ಲ, ಆ ರೀತಿಯ ನಿಮ್ಮ ಮನಸ್ಥಿತಿ ಈಗ ಇದೆ. ಹಾಗಾಗಿ ಅಂದರೆ ಏನೇ ಮಾಡ್ತಾಯಿದ್ರು ಕೂಡ ಅಲ್ಲೊಂದು ಲಕ್ಷ್ಯ ಇರೋದಿಲ್ಲ, ಏನೋ ಮಾಡಬೇಕು ಅನ್ನೋ ಒಂದು ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಾ. ಆದರೆ ಒಂದು ಪರಿಪೂರ್ಣವಾಗಿ ಒಂದು ಪ್ರೀತಿಯಿಂದ ಆ ಕೆಲಸವನ್ನು ಮಾಡಿದಾಗ ಅದರಲ್ಲಿ ನಿಮಗೆ ಒಂದು ಅಬಂಡನ್ಸ್ ಅನ್ನೋದು ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅದು ಯಾವುದೇ ಒಂದು ಕೆಲಸ ಮಾಡ್ತಿದ್ರೋ ಅಲ್ಲಿ ನಿಮಗೊಂದು ಸಮೃದ್ಧಿ ಬೇಕು, ಒಂದು ಮನಸ್ಸಿಗೆ ನೆಮ್ಮದಿ ಸಿಗುವ ಮೂಲಕ ಕೂಡ ಸಮೃದ್ಧಿಯನ್ನು ನೀವು ಆಕರ್ಷಣೆ ಮಾಡ್ಬೋದು. ಹಾಗಾಗಿ ಸ್ವಲ್ಪ ನಿಮ್ಮ ರೂಟ್ ಚಕ್ರದ ಬಗ್ಗೆ ನೀವು ಗಮನ ಹರಿಸಿ, ಅಂದರೆ ಅದರಲ್ಲಿರುವ ಬ್ಲಾಕೇಜನ್ನು ರಿಮೂವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೂರೆಂಟು ಬಾರಿ ಓಂ ನಮೋ ಸಾಯಿನಾಥಾಯ ನಮಃ ಅನ್ನುವ ಈ ಮಂತ್ರ ಜಪವನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ರೂಟ್ ಚಕ್ರದಲ್ಲಿರುವ ಒಂದು ಬ್ಲಾಕೇಜ್ಗಳು ರಿಮೂವ್ ಆಗೋದ್ರ ಜೊತೆಗೆ ಅದು ಜಾಗೃತಗೊಳ್ಳುತ್ತೆ. ಅಂದರೆ ಒಂದು ದೃಢ ಮನಸ್ಥಿತಿ ಇರಬೇಕು, ನಾನು ನನ್ನ ರೂಟ್ ಚಕ್ರದಲ್ಲಿರುವ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ನೆಗೆಟಿವ್ ವಿಚಾರಗಳನ್ನು ದೂರ ಮಾಡ್ತಾ ಇದ್ದೀನಿ, ಅದನ್ನು ಜಾಗೃತಗೊಳಿಸ್ಕೊಳ್ತಾ ಇದ್ದೀನಿ ಅನ್ನೋ ರೀತಿಲಿ ಒಂದು ಕೆಂಪು ವಸ್ತುವನ್ನು, ಅಂದರೆ ಒಂದು ಕೆಂಪು ದಾಸವಾಳ ಹೂವಾಗಿರ್ಬೋದು, ಅದನ್ನು ನೋಡುವ ಮೂಲಕ ನೀವು ಈ ಮಂತ್ರ ಜಪವನ್ನು ಮಾಡೋದ್ರಿಂದ ಒಂದು ಕೆಂಪು ವಸ್ತುವನ್ನು, ಅಂದರೆ ಒಂದು ಕೆಂಪು ಬಟ್ಟೆ ಆಗಿರ್ಬೋದು, ಅದನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಒಂದು ಪ್ರಾರ್ಥನೆ ಮಾಡಿಕೊಂಡು ನೀವು ಒಂದು ಮಂತ್ರವನ್ನು ಜಪಿಸೋದ್ರಿಂದ ಖಂಡಿತವಾಗಿ ನಿಮ್ಮ ರೂಟ್ ಚಕ್ರ ಜಾಗೃತಗೊಳ್ಳುತ್ತೆ. ಒಟ್ಟಾರೆಯಾಗಿ ಉದ್ದೇಶ ಒಳಿತಿನಿಂದ ಕೂಡಿದರೆ ಯಾವ ರೀತಿಯ ಉದ್ದೇಶ ಹೊಂದಿರ್ತೀರೋ ಅದೇ ರೀತಿಯ ಆಕರ್ಷಣೆಯನ್ನು ನೀವು ಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಒಂದು let go ಅಂದರೆ ಈ ರೀತಿಯ ಒಂದು ವಿಚಾರದ ಮನೋಭಾವವನ್ನು ನಿಮ್ಮಲ್ಲಿ ಮೂಡಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಎರಡು ವಿಚಾರಗಳಿದ್ದಾವೆ, ಅದರಲ್ಲಿ ಅಂದರೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಎರಡೂ ವಿಚಾರಗಳನ್ನು let go ಮಾಡಲಿಕ್ಕೆ ಇಷ್ಟಪಡ್ತಿದ್ರೆ ಈ ಸಂದರ್ಭದಲ್ಲಿ. ಅಂದರೆ ಹಿಂದಿನ ಜೀವನದಲ್ಲಿ ಅಂದರೆ ಪಾಸ್ಟಲ್ಲಿ ನಿಮ್ಮ ಜೀವನದಲ್ಲಿ ನಡೆದಿರುವ ಕೆಲವು ಕಹಿ ಘಟನೆಗಳನ್ನಾಗಿರ್ಬೋದು, ಇಲ್ಲವೇ ಒಂದು ನೆನಪುಗಳನ್ನಾಗಿರ್ಬೋದು ಅಳಿಸಿ ಹಾಕಬೇಕು. ಅಂದರೆ ಆ ವಿಚಾರಗಳನ್ನು ದೂರ ತಳ್ಳಿ ನೀವು ಏನೋ ಒಂದು ರೀತಿಯ ಬದಲಾವಣೆಯೊಂದಿಗೆ ಮುಂದೆ ಸಾಗಬೇಕು ಅಂತೇಳಿ ಈ ಸಮಯದಲ್ಲಿ ಅಂದ್ಕೊಂಡಿದ್ದೀರಾ. ಯಾಕಂದರೆ ಆ ವಿಚಾರಗಳು ನೀವು ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಕೆಲವು ಸಿಹಿ ನೆನಪುಗಳು ನಿಮ್ಮನ್ನು ಮುಂದುವರಿಲಿಕ್ಕೂ ಬಿಡ್ತಾ ಇಲ್ಲ. ಅಂದರೆ ಬೇರೆ ಒಂದು ಜೀವನದ ಕಡೆ ಸಾಗೋಣ ಅಂದರೆ ಆ ಸಿಹಿ ನೆನಪುಗಳು ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿರೋದ್ರಿಂದ ನೀವೊಂದು ಹೊಸ ಪ್ರಾರಂಭವನ್ನು ಮಾಡಲಿಕ್ಕೆ ಅಲ್ಲೂ ಕೂಡ ನಿಮಗೆ ಒಂದು ರೀತಿಯಲ್ಲಿ ಮುಜುಗರ ಅನ್ನಿಸ್ತಾ ಇದೆ. ಇಲ್ಲ ಅಂದರೆ ಒಂದು ನಾನೇನಾದರೂ ತಪ್ಪು ಮಾಡಿಬಿಡ್ತೀನ ಅಂತ ಹೇಳಿ ಅನ್ನಿಸ್ತಾ ಇದೆ, ಇಲ್ಲ ನಾನು ಮಾಡೋದೇ ತಪ್ಪು ಆ ಥರ ಅಂತ ಹೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ನೀವು ಎರಡೂ ವಿಚಾರಗಳನ್ನು ನಿಮ್ಮ ಮನಸ್ಸಿಂದ ಈ ಸಮಯದಲ್ಲಿ ರಿಮೂವ್ ಮಾಡ್ತೀರಾ. ಯಾಕಂದರೆ ಈ ಎರಡೂ ವಿಚಾರಗಳು ನಿಮಗೆ ಬಹಳ ದಿನಗಳಿಂದ ತೊಂದರೆ ಕೊಡ್ತಾ ಇದ್ದಾವೆ. ಅಂದರೆ ಮಾನಸಿಕವಾಗಿ ಒಂದು ರೀತಿಯಲ್ಲಿ ಒತ್ತಡ ಬರ್ತಾ ಇದೆ ನಿಮಗೆ. ಕೆಲಸ ಮಾಡ್ತೀರಾ, ಹಾಗೆ ಕೆಲಸ ಮುಗಿದ ನಂತರ ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಏನು ಮಾಡಬೇಕು ಈ ವಿಚಾರಗಳ ಬಗ್ಗೆ, ಅಂದರೆ ಒಂದು ವ್ಯಕ್ತಿಯ ಜೊತೆ ಒಂದು ಸಂಬಂಧದಲ್ಲಿ ಮುಂದುವರಿಬೇಕಾ ಇಲ್ಲ ಬಿಡಬೇಕಾ, ಒಂದು ವಿಚಾರವನ್ನು ಕೈಗೆತ್ಕೊಂಡಿದ್ದೀರಾ, ಆ ವಿಚಾರದಲ್ಲಿ ನಾನು ಮುಂದುವರಿಬೇಕಾ ಬೇಡವಾ ಅನ್ನೋ ರೀತಿಲಿ ಬಹಳ ಒಂದು ತಳಮಳ ವ್ಯಕ್ತವಾಗ್ತಾ ಇದೆ. ಆದರೆ ಆ ವಿಚಾರಗಳಲ್ಲಿ ನೀವೀಗ ಒಂದು ಪರಿಪೂರ್ಣವಾದ ನಿರ್ಧಾರವನ್ನು ತಗೊಳ್ಬೇಕು ಅಂತೇಳಿ ಬಲವಾದ ಒಂದು ತೀರ್ಮಾನಕ್ಕೆ ಬಂದಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗ್ತಾ ಇದೆ. ಖಂಡಿತ ಒಂದು ಕಳ್ಕೊಂಡ್ಮೇಲೆ ಒಂದು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅನ್ನೋ ರೀತಿ ಇಲ್ಲಿ ಒಂದನ್ನು ಕಳ್ಕೊಂಡು ಬಿಟ್ಟಿದ್ದೀರಾ. ಆದರೆ ಅದನ್ನು ಯಾವುದೋ ಒಂದು ರೀತಿಲಿ ಒಂದು ಒಳ್ಳೆಯ ಒಂದು ಬದುಕಿನ ರೂಪದಲ್ಲಾಗಿರ್ಬೋದು, ಸಂತೋಷದ ರೂಪದಲ್ಲಾಗಿರ್ಬೋದು, ನೆಮ್ಮದಿಯ ರೂಪದಲ್ಲಾಗಿರ್ಬೋದು, ಒಂದು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಒಂದು ಒಳ್ಳೆಯ ತಿರುವನ್ನು ನೀವು ಈ ಸಮಯದಲ್ಲಿ ಹುಡುಕಾಡ್ತಾ ಇದ್ದೀರಾ, ಬಯಸ್ತಾ ಇದ್ದೀರಾ. ಹಾಗಾಗಿ ಆ ತಿರುವು ನಿಮಗೆ ಸಿಗತ್ತೆ. ನಿಮ್ಮ ಮನಸ್ಸಿನ ಈಗಿನ ಆಲೋಚನೆಗಳಿಗೆ ತಕ್ಕ ಹಾಗೆ ಆ ಗುರು ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಅಂದರೆ ನೀವೊಂದು ಆಧ್ಯಾತ್ಮಿಕ ಪಯಣದಲ್ಲಿ ಇದ್ದೀರಾ. ಈಗ ಹಿಂದಿಗಿಂತ ಹೆಚ್ಚಾಗಿ ಒಂದು ಆಧ್ಯಾತ್ಮಿಕ ಪಯಣದತ್ತ ನಿಮ್ಮ ಮನಸ್ಸು ವಾಲಿದೆ. ಅದರ ಪ್ರಕಾರ ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಉದ್ದೇಶಿಸ್ತಾ ಇದ್ದೀರಾ, ಅಂದರೆ ಒಳ್ಳೆಯದನ್ನು ಕೊಡ್ತಾ ಇದ್ದೀರಾ, ಹಾಗೆ ಒಳ್ಳೆಯದು ನಿಮಗೆ ಸಿಗುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಉತ್ತಮ ಜೀವನಕ್ಕೆ, ಅಂದರೆ ಒಂದು ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಇಲ್ಲಿ ಒಂದು ಉತ್ತಮ ಜೀವನಕ್ಕೆ ಮೂರನೆಯವರ ಒಂದು ಅಡ್ಡಿ ಆತಂಕ ಏನಿತ್ತಲ್ಲ ಅದರಿಂದ ನೀವು ಹೊರಗೆ ಹೋಗ್ತೀರಾ. ಅಂದರೆ ಅವ್ರು ಹೊರಗೆ ಹೋಗ್ತಾರೆ, ನೀವು ಹೊರಗೆ ಹೋಗ್ತೀರಾ ಅನ್ನೋದಕ್ಕಿಂತ ನಿಮ್ಮ ಗಂಡನಿಗೆ ಒಂದು ಹೊರಗಡೆ ಕೆಲಸ ಸಿಗ್ಬೋದು, ಅಂದರೆ ಪ್ರಮೋಷನ್ ಆಗ್ಬೋದು, ನೀವು ಅವ್ರ ಜೊತೆ ಹೊರಗಡೆ ಹೋಗಲಿಕ್ಕೆ ಅವಕಾಶ ಸಿಗುತ್ತೆ. ಇದರಿಂದ ಅಲ್ಲಿ ನಿಮಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಅಂದರೆ ಸ್ವಲ್ಪ ನೀವು ನಿಮ್ಮ ಗಂಡನ ಜೊತೆ ಒಂದು ಒಳ್ಳೆಯ ರೀತಿಯ ಸಂಬಂಧದಲ್ಲಿ ಮುಂದುವರಿಯಲಿಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಇಲ್ಲಿ ಅವರನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ, ನಿಮ್ಮನ್ನು ಅವರು ಅರ್ಥ ಮಾಡ್ಕೊಳ್ಳೋಕ್ಕೆ ಇಲ್ಲೊಂದು ಕಾಲಾವಕಾಶವನ್ನು ನಿಮಗೆ ಒಂದು ಕರ್ಮ ಸೃಷ್ಟಿ ಮಾಡಿಕೊಡ್ತದೆ. ಹಾಗಾಗಿ ಕೆಲವರು ನಿಮ್ಮಿಂದ ಇಲ್ಲಿ ಮೂರನೇ ವ್ಯಕ್ತಿಗಳು ಸ್ವಲ್ಪ ಮಟ್ಟಿಗೆ ದೂರ ಆಗ್ತಾರೆ. ಇದರಿಂದ ನಿಮಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಹಾಗಂತ ಕೆಲವು ಸಂಬಂಧಗಳಲ್ಲಿ ನೀವು ಕೆಲವು ಕರ್ತವ್ಯಗಳನ್ನು ಮರೆಯೋ ಹಾಗಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಗುರುವಿನ ಶರಣದಲ್ಲಿದ್ದೀರಾ, ನಿಮ್ಮ ಕರ್ತವ್ಯಗಳಿಂದ ನೀವು ವಿಮುಖರಾಗೋ ಹಾಗಿಲ್ಲ. ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಒಂದು ತಾಳ್ಮೆ, ಸಂಯಮ, ಪ್ರಾರ್ಥನೆ ಎಲ್ಲದಕ್ಕೂ ಒಂದು ಬದಲಾವಣೆಯನ್ನು ಇಲ್ಲಿ ತರ್ತಾ ಇದ್ದಾರೆ, ಗುರುವು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕರ್ತವ್ಯಗಳನ್ನು ನೀವು ಮರೆಯೋ ಹಾಗಿಲ್ಲ. ಯಾಕಂದರೆ ನೀವೇನು ಕೊಡ್ತೀರೋ ಅದು ಮರಳಿ ಮರಳಿ ಸಿಗ್ತಾ ಹೋಗುತ್ತೆ.
ಈಗ ನಿಮ್ಮ ಹಿಂದಿನ ಒಂದು ಸಂಯಮ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಪರಿವರ್ತನೆಯ ರೂಪದಲ್ಲಿ ನೀವು ಗಂಡ ಹೆಂಡತಿ ಒಂದು ಒಳ್ಳೆಯ ಸಂಬಂಧದಲ್ಲಿ ಮತ್ತೊಮ್ಮೆ ಒಂದು ಒಳ್ಳೆಯ ಜೀವನವನ್ನು ಶುರು ಮಾಡ್ತಾ ಇದ್ದೀರಿ, ಹೊಸದಾಗಿ ಶುರು ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಏನಾದರೂ ಒಂದು ಹಿಂದಿನದನ್ನು ಮರೆತು ಏನಾದರೂ ಒಂದು ಸ್ವಲ್ಪ ಏನಾದರೂ ಹೇಳ್ತಾರಲ್ಲ, ಅಹಂಕಾರದಿಂದ ವರ್ತನೆ ಮಾಡಿಬಿಟ್ರೆ ನಿಮಗೆ ಮತ್ತೆ ಅದು ಏನು ಕೊಡ್ತೀರೋ ಅದು ಮರಳಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಈಗ ಯಾವ ರೀತಿಯ ಒಂದು ಮನಸ್ಥಿತಿಯನ್ನು ಹೊಂದಿದ್ರಲ್ಲ, ಒಂದು ಒಳ್ಳೆಯ ತಾಳ್ಮೆ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಪ್ರೀತಿ, ಗೌರವ ಹೇಗೆ ಎಲ್ಲರ ಪಾಲಿಗೂ ಕೊಡ್ತಿದ್ರೋ ಅದೇ ರೀತಿ ನಿಮ್ಮ ವ್ಯಕ್ತಿತ್ವವನ್ನು ನೀವು ಇನ್ನೂ ಒಂದು ವಿಶೇಷತೆ ಕಡೆ ತಗೊಂಡು ಹೋಗಿ ಅದು ಅದು ನಿಮ್ಮನ್ನು ಮತ್ತಷ್ಟು ವಿಶೇಷತೆಗಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ನಿಮ್ಮನ್ನು ಒಂದು ನೆಮ್ಮದಿಯ ಜೀವನಕ್ಕೆ ದೂಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಸಿಕ್ಕ ಪರಿವರ್ತನೆಯಿಂದ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಹಿಂದಿನ ಜೀವನದ ಒಂದು ವಿಚಾರಗಳನ್ನು ಮರಿಬೇಡಿ. ಅವೆಲ್ಲವೂ ಒಂದು ಪಾಠದ ರೂಪದಲ್ಲಿ ನಿಮ್ಮನ್ನು ತಗೊಂಡು ಮುಂದೆ ಸಾಗಿದಾಗ ಖಂಡಿತವಾಗಿಯೂ ನೀವು ಅಂದ್ಕೊಂಡ ರೀತಿಯಲ್ಲಿ ನಿಮಗೆ ಬದಲಾವಣೆಗಳು ಸಿಗ್ತಾ ಹೋಗ್ತವೆ ಹಂತ ಹಂತವಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ನಿಮ್ಮ ಬಗ್ಗೆ ಒಂದು ಗಾಸಿಪ್ ಅಂದರೆ ಕೆಲವು ಗಾಳಿ ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ, ಇಲ್ಲ ಅಂದರೆ ಒಂದು ನೆಗೆಟಿವ್ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ತಾ ಇದ್ದಾರೆ, ನಿಮ್ಮ ಸುತ್ತ ಒಂದು ನಕಾರಾತ್ಮಕತೆಯನ್ನು ತುಂಬಿಸ್ಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ನಿಮಗೆ ಬಾಬಾರವರು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅಂದರೆ ಗುರುವಾಗಿ ನೀವು ಅವರ ಶರಣದಲ್ಲಿದ್ದೀರಾ. ಹಾಗಾಗಿ ನಿಮ್ಮನ್ನು ಅಂತಹ ಜನರಿಂದ ಆಗಿರ್ಬೋದು, ಅಂಥ ವಿಚಾರಗಳಿಂದ ಆಗಿರ್ಬೋದು, ಅಂಥ ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ಈ ಸಮಯದಲ್ಲಿ ಬಾಬಾ ರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವೊಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ಸಾಧ್ಯ ಆಗ್ತಾಯಿದೆ. ಅಂದರೆ ದೃಢ ವಿಶ್ವಾಸದಿಂದ ಮುಂದೆ ಹೋಗಲಿಕ್ಕೆ ಒಂದು ಭರವಸೆ ನಿಮ್ಮಲ್ಲಿ ಮೂಡ್ತಾ ಇದೆ. ಯಾರೇ ಏನೇ ಹೇಳಿದರೂ ಕೂಡ, ಏನೇ ಮಾಡಿದರೂ ಕೂಡ, ಏನೇ ಅಂದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಹೇಳ್ತಾ ಇದೆ. ಅಂದರೆ ನಿಮ್ಮ ಅಂತರಾತ್ಮ ಹೇಳ್ತಾ ಇದೆ, ನಿಮ್ಮ ಒಳ ಮನಸ್ಸು ಹೇಳ್ತಾ ಇದೆ, ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ, ನೀನು ಮುಂದೆ ಸಾಗು, ಮುಂದೆ ಹೋಗು, ಇವರೆಲ್ಲರ ಮಾತಿನಿಂದ ನೀನು ಕೊರಗಬೇಡ, ನೀನು ಮುಂದೆ ಹೋಗು, ಖಿನ್ನತೆಗೆ ಜಾರಬೇಡ ಅನ್ನೋ ರೀತಿಯಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ತಾ ಇದೆ. ಅಂದರೆ ಖಂಡಿತವಾಗಿಯೂ ಅಂದರೆ ಇಲ್ಲಿ ಗುರುವಿನ ಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ, ಒಂದು ಆಶೀರ್ವಾದದ ರೂಪದಲ್ಲಿ, ಭರವಸೆಯ ರೂಪದಲ್ಲಿ. ಹಾಗಾಗಿ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಈ ಸಮಯದಲ್ಲಿ ನೀವು ಮುಂದುವರಿರಿ. ಉತ್ತಮವಾದ ದಿನಗಳು, ಉತ್ತಮವಾದ ರೀತಿಯಲ್ಲಿ ನೀವು ಒಂದು ಫಲಿತಾಂಶವನ್ನು ಪಡ್ಕೊಳ್ತೀರ. ಹಾಗಾಗಿ ಈ ಸಮಯ ಒಳ್ಳೆಯದಿದೆ, ಖಂಡಿತ ನೀವು ಅಂದ್ಕೊಂಡಿದ್ದನ್ನು ನೀವು ಮಾಡಿ. ಹಾಗೆ ಈ ಸಮಯದಲ್ಲಿ ನೀವು ಯಾವ ಒಂದು ವಿಶ್ವಾಸವನ್ನು ಇಟ್ಕೊಂಡು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಅದು ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ಒಂದು ಒಳ್ಳೆಯ ಪರಿವರ್ತನೆ ವಿಚಾರದಲ್ಲಾಗಿರ್ಬೋದು, ಮನೆ ಕಟ್ಟೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸದಲ್ಲಿ ಅಡೆತಡೆ ಉಂಟಾಗಿರ್ಬೋದು, ಇಲ್ಲ ಕೆಲಸ ಬೇಕು ಅಂತೇಳಿ ಬಹಳ ತಿಂಗಳುಗಳಿಂದ ಹಂಬಲಿಸ್ತಾ ಇದ್ದೀರಾ, ಅದರಲ್ಲಿ ಪರಿವರ್ತನೆ ಬೇಕು, ಬಾಬಾರವರೇ ನಿಮ್ಮ ಭರವಸೆ ಅಂದರೆ ನಿಮ್ಮ ಸಂಪರ್ಕಕ್ಕೆ ಬಂದು ಕನಸಿನ ಮೂಲಕ ನಿಮಗೊಂದು ಆದೇಶ ಅಂದರೆ ಒಂದು ಸೂಚನೆಯನ್ನು ಕೊಟ್ಟಿದ್ದರು, ನಾನು ನಿನ್ನ ಜೊತೆಗಿದ್ದೀನಿ, ನಿನಗೆ ಆ ಕೆಲಸದಲ್ಲಿ ಸಹಾಯ ಮಾಡ್ತೀನಿ ಅಂತ ಹೇಳಿದರು. ಆದರೆ ನೀವು ನಿರೀಕ್ಷೆಯಿಂದ ಕಾಯ್ತಾ ಇದ್ದರೆ ಇನ್ನೂ ಕೂಡ ಒಂದು ರೀತಿಯಲ್ಲಿ ನಿಮಗೆ ಯಾವುದೇ ರೀತಿ ಫಲಿತಾಂಶ ಸಿಕ್ಕಿಲ್ಲ ಅಂದರೆ ನೀವು ಕುಗ್ಗೋದು ಬೇಡ, ಕುಸಿಯೋದು ಬೇಡ. ಅಂದರೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲೂ ಕೂಡ ಅಷ್ಟೇ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಶರಣಾಗಿ ನಿಮಗೋಸ್ಕರ ಒಂದು ಒಳ್ಳೆಯ ಸಮಯ ಸಿದ್ಧವಾಗ್ತಿದೆ. ಆ ಸಮಯಕ್ಕೆ ಸರಿಯಾಗಿ ನೀವು ಬಯಸಿದನ್ನು ಬಾಬಾ ಕೊಟ್ಟೇ ಕೊಡ್ತಾರೆ ಅನ್ನುವ ಒಂದು ದೃಢ ವಿಶ್ವಾಸದೊಂದಿಗೆ ಮ್ಯಾನಿಫೆಸ್ಟೇಷನ್ ಮಾಡಿ. ನಿಮ್ಮ ಪ್ರಾರ್ಥನೆ ತುಂಬಾ ಬೇಗನೆ ಫಲ ಕೊಡುತ್ತೆ. ಹಾಗಾಗಿ ನೀವಿಟ್ಟ ವಿಶ್ವಾಸವನ್ನು ಸಂದೇಹದೊಂದಿಗೆ ಬದಲಾಯಿಸ್ಕೊಳ್ಬೇಡಿ. ವಿಶ್ವಾಸ ಇಟ್ಟಿದ್ದೀರಾ, ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿ ಅವರ ಶರಣದಲ್ಲಿದ್ದವರನ್ನು ಅವ್ರು ಎಂದಿಗೂ ಕೂಡ ಬರಿಗೈಯಲ್ಲಿ ಕಳಿಸೋದಿಲ್ಲ. ನೀವು ಅಂದ್ಕೊಂಡಿದ್ದ ರೀತಿಯಲ್ಲಿ ನಿಮ್ಮ ಜೀವನವನ್ನು ತೃಪ್ತಿಕರಗೊಳಿಸಿಕೊಡ್ತಾರೆ. ಹಾಗಾಗಿ ಆ ವಿಶ್ವಾಸದೊಂದಿಗೆ ನೀವು ಗುರುವಿನಲ್ಲಿ ಶರಣಾಗಿ ನಿಮ್ಮ ಪ್ರಾರ್ಥನೆ ದೃಢವಾಗಿರಲಿ.
ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇರಲಿ, ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿ ಸಾಗ್ತಾನೆ ಇರಲಿ. ಒಂದು ಕ್ಷಣ ಬಂದೇ ಬರುತ್ತೆ ಆ ಬದಲಾವಣೆಯನ್ನು ಹೊತ್ತು. ಅಂದರೆ ನೀವೇನು ಇಷ್ಟು ದಿನಗಳಿಂದ ಕಾಯ್ತಾ ಇದ್ರಲ್ಲ, ಆ ಬದಲಾವಣೆಗಳನ್ನು ಹೊತ್ತು ಒಂದು ಕ್ಷಣ ಬರ್ತಾ ಇದೆ. ಹಾಗಾಗಿ ಆ ಕ್ಷಣದ ನಿರೀಕ್ಷೆ ನೀವು ಮಾಡಲೇಬೇಕು. ಕೆಲವೊಂದು ಸಾರಿ ಕರ್ಮ ಕೂಡ ನಿಮಗೆ ಒಂದು ಪಾಠವನ್ನು ಕಲಿಸ್ತಾ ಇರುತ್ತೆ. ಹಾಗೆ ಗುರುವಿನ ಒಂದು ಪರೀಕ್ಷೆಗಳು ಕೂಡ ಇಲ್ಲಿ ನೀವು ಎದುರಿಸಬೇಕಾಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ದೃಢ ಮನಸ್ಸಿನಿಂದ ಇನ್ನೂ ವಿಶ್ವಾಸವಿಟ್ಟು ಶರಣಾದರೆ ಖಂಡಿತವಾಗಿ ನಿಮಗೆ ಅದ್ಭುತವಾದ ಪರಿವರ್ತನೆಗಳು, ಅದ್ಭುತವಾದ ದಿನಗಳನ್ನು ನೋಡುವ ಮೂಲಕ ಸಿಕ್ಕೇ ಸಿಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಒಂದು ಭರವಸೆ ಬರ್ತಾ ಇದೆ. ಈ ಸಮಯದ ಎನರ್ಜಿ ಪ್ರಕಾರ ಕೆಲವರು ಈ ದಿನಗಳಲ್ಲಿ ಯಾಕೋ ಒಂದು ರೀತಿಯ ಖಿನ್ನತೆಗೆ ಜಾರಿದ್ದೀರಾ, ಒಂದು ಒತ್ತಡಕ್ಕೆ ಜಾರಿದ್ದೀರಾ, ಇಷ್ಟೇನಾ ನನ್ನ ಜೀವನ ಅಂತೇಳಿ ಅಂದ್ಕೊಳ್ತಾ ಇದ್ದೀರಾ. ಹಾಗೆ ನೀವು ಏನೇ ಅಂದ್ಕೊಂಡ್ರೂ ಅದು ನಿಮಗೆ ಆಗ್ತಾ ಇಲ್ಲ, ಇದರಿಂದ ಮಾನಸಿಕವಾಗಿ ನೊಂದಿದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಈ ಸಂದರ್ಭದಲ್ಲೇ ನೀವು ದೃಢವಾಗಿರಬೇಕು. ಯಾಕಂದರೆ ಇವು ಬಹಳ ಶಕ್ತಿಯುತವಾದ ದಿನಗಳಾಗಿದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು ಕುಗ್ಗಿಸುವ ಕೆಲಸ ಮಾಡ್ತಾ ಇದ್ದಾವೆ ನಕಾರಾತ್ಮಕ ದೃಷ್ಟಿ. ಅಂದರೆ ಯಾರೋ ನಿಮ್ಮ ಮೇಲೆ ಒಂದು ನಕಾರಾತ್ಮಕ ದೃಷ್ಟಿಯನ್ನು ಬೀರಿದ್ದಾರೆ, ಇಲ್ಲ ನಿಮ್ಮ ಪರವಾಗಿ ಒಂದು ಯಾವುದೋ ಒಂದು ಕುತಂತ್ರವನ್ನು ಮಾಡಿದ್ದಾರೆ, ಅಂದರೆ ಒಂದು ಕೆಟ್ಟ ಒಂದು ನಕಾರಾತ್ಮಕ ಪ್ರಭಾವದ ಶಕ್ತಿಯನ್ನು ಬೀರಿದ್ದಾರೆ ಅಂದರೆ ಅವೆಲ್ಲವೂ ನಿಮ್ಮನ್ನು ಈ ಸಮಯದಲ್ಲಿ ಕುಗ್ಗಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಯಾಕಂದರೆ ಇವು ಹೈ ಎನರ್ಜಿ ಇರುವ ದಿನಗಳಾಗಿದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ, ಅಂದರೆ ಎಷ್ಟೇ ನೀವು ಕುಗ್ಗಿದ್ರೂ ಪರವಾಗಿಲ್ಲ, ಎಷ್ಟೇ ನಿಮಗೆ ಕಷ್ಟಗಳು ಕಾಡಿದ್ರೂ ಪರವಾಗಿಲ್ಲ, ಈ ಸಮಯದಲ್ಲಿ ನೀವು ದೃಢವಾಗಿರಲೇಬೇಕು. ಗುರುವಿನ ಶರಣದಲ್ಲಿದ್ದೀನಿ, ಎಲ್ಲದಕ್ಕೂ ಒಂದು ಪರಿವರ್ತನೆ ಸಿಗುತ್ತೆ ಅಂತೇಳಿ ನೀವು ಅಂದ್ಕೊಂಡಾಗ ಖಂಡಿತವಾಗಿಯೂ ನಿಮ್ಮ ಮನಸ್ಥಿತಿ ಬದಲಾಗತ್ತೆ. ಒಂದು ಸಕಾರಾತ್ಮಕ ಎನರ್ಜಿ ಅಂದರೆ ಒಂದು ಸಕಾರಾತ್ಮಕ ಊರ್ಜೆಗಳು, ದೈವ ಬಲ ನಿಮ್ಮ ಜೊತೆ ಸ್ಪಂದಿಸುತ್ತೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಿ. ಈ ಸಮಯದಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರೋ ಅದು ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಹಾಗಾಗಿ ದೃಢ ಮನಸ್ಸಿನಿಂದ ಎಷ್ಟೇ ಖಿನ್ನತೆಗೆ ಜಾರಿದರೂ ಕೂಡ ನೀವು ಆ ವಿಚಾರಗಳನ್ನು ಬದಿಗೊತ್ತಿ ಇಗ್ನೋರ್ ಮಾಡಿ ನೀವು ದೃಢವಾದ ವಿಶ್ವಾಸದೊಂದಿಗೆ ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ಒಂದು ಸೇವೆ ಮಾಡೋದಾಗಿರ್ಬೋದು, ಒಂದು ನಿಮ್ಮನ್ನು ನೀವು ಒಂದು ಹೀಲ್ ಮಾಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ದೃಢ ವಿಶ್ವಾಸದಿಂದ ತೊಡಗಿಕೊಳ್ಳಬೇಕು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮನ್ನು ನೀವು ಕಾಪಾಡಿಕೊಳ್ಬೇಕು, ಹೀಲ್ ಮಾಡ್ಕೊಳ್ಬೇಕು. ಇದು ಒಂದು ಒಳ್ಳೆಯ ಸಮಯವಾಗಿದೆ. ನಾನು ನಿಮ್ಮ ಜೊತೆಗಿರ್ತೀನಿ, ಎಲ್ಲ ರೀತಿಯಲ್ಲೂ ನಿಮಗೆ ನಾನು ಸಹಾಯ ಮಾಡ್ತೀನಿ. ನನ್ನ ಶರಣದಲ್ಲಿರಿ, ನನ್ನ ಸ್ಮರಣೆ ಮಾಡಿ, ನನ್ನ ನಿರಂತರ ಸಹಾಯ ನಿಮಗೆ ಸಿಗ್ತಾನೆ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ನೆಗೆಟಿವ್ ಎನರ್ಜಿಯನ್ನು ಕ್ಯಾರಿ ಮಾಡ್ತಾ ಇದ್ದಾರೆ. ಅದರಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಪಟ್ಟರು ಕೂಡ ಹೊರಗೆ ಬರೋಕ್ಕೆ ಆಗ್ತಾ ಇಲ್ಲ ನಿಮಗೆ. ಆದರೆ ನೀವು ಹೊರಗೆ ಬರಲೇಬೇಕು. ಯಾಕಂದರೆ ಅಂಥ ಆತ್ಮವಿಶ್ವಾಸವನ್ನು ನಾನು ನಿಮಗೆ ತುಂಬ್ತೀನಿ ಬಲದೊಂದಿಗೆ. ನನ್ನ ಶರಣದಲ್ಲಿದ್ದೀರಾ ಅಂದರೆ ನಿಮ್ಮಿಂದ ಎಲ್ಲವೂ ಸಾಧ್ಯ. ಸ್ವಲ್ಪ ನೀವು ಪ್ರಯತ್ನ ಪಟ್ಟರೆ ಇನ್ನು ಮುಕ್ಕಾಲು ಭಾಗ ನಾನು ಪ್ರಯತ್ನ ಪಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಅಂದರೆ ನೀವು ಒಂದು ಪರ್ಸೆಂಟ್ ಹೆಜ್ಜೆಯನ್ನು ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಇಟ್ಟರೆ ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ವಿಶ್ವಾಸವನ್ನು ನಾನು ತುಂಬ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಒಂದು ಹೆಜ್ಜೆ ದೃಢವಾದ ಮನಸ್ಸಿನೊಂದಿಗೆ ಎದ್ದು ನಿಲ್ಲಿ, ಮುಂದೆ ಇಡಿ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ನೀವು ಒಂದು ನೆಗೆಟಿವ್ ಏನು ವಿಚಾರಗಳನ್ನು ಕ್ಯಾರಿ ಮಾಡ್ತಿದ್ರಲ್ಲ ಅದರಿಂದ ಹೊರಗೆ ಬರ್ತೀರಾ. ಹಾಗೆ ನೀವು ಅಂದ್ಕೊಂಡಿದ್ದನ್ನು ಕೂಡ ನೀವು ಪಡ್ಕೊಳ್ತೀರಾ. ನಿಮ್ಮ ಕುಟುಂಬದಲ್ಲಿ ಒಂದು ಬದಲಾವಣೆ ಬೇಕು ಅಂತೇಳಿ ಸಮಯದಲ್ಲಿ ನೀವು ಬಯಸ್ತಾ ಇದ್ದೀರಾ, ಖಂಡಿತ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದ್ರ ಬಗ್ಗೆನೇ ನೀವು ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ, ಖಂಡಿತ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗ್ತದೆ. ಹಾಗೆ ಹಾಗೆ ನಿಮ್ಮ ಯಾವುದೇ ಒಂದು ಇಚ್ಛೆ ಇದ್ದಾಗ ಆ ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಕೆಲವು ಸೇವೆಗಳು ಕೂಡ ನಿಮ್ಮಿಂದ ಆಗಬೇಕು, ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ. ಆಗ ನಿಮ್ಮ ಒಂದು ಏನು ಇಚ್ಛೆಯನ್ನು ಹೊಂದಬೇಕು ಅಂತ ಇರ್ತೀರಲ್ಲ, ಅದರಲ್ಲಿರುವ ಸಣ್ಣ ಪುಟ್ಟ ದೋಷಗಳನ್ನು ಈ ಒಂದು ಪರಿಹಾರ ಆಗಿರ್ಬೋದು, ಈ ಸೇವೆ ಆಗಿರ್ಬೋದು, ಅವುಗಳು ಅದರ ದೋಷಗಳನ್ನು ನಿವಾರಣೆ ಮಾಡ್ತವೆ. ಆ ಸಹಾಯ ಖಂಡಿತವಾಗಿಯೂ ನಿಮಗೆ ಕೆಲವು ಪ್ರಾಣಿ ಪಕ್ಷಿಗಳಿಂದ ಆಗಿರ್ಬೋದು, ನಿಸ್ಸಹಾಯಕರ ಒಂದು ಆಶೀರ್ವಾದದಿಂದ ಆಗಿರ್ಬೋದು, ಖಂಡಿತವಾಗಿ ಸಿಗತ್ತೆ. ಮೂಕ ಪ್ರಾಣಿಗಳು ಮಾಡುವ ಬ್ಲೆಸ್ಸಿಂಗ್ ನಿಮಗೆ ಕಾಣೋದಿಲ್ಲ, ಆದರೆ ಮನಃಪೂರ್ವಕವಾಗಿ ಅವು ನಿಮಗೆ ಹರಸಿರ್ತವೆ. ಹಾಗಾಗಿ ನಿಮ್ಮಲ್ಲಿರುವ ಕೆಲವು ದೋಷಗಳು ನಿವಾರಣೆ ಆಗುವ ಸಂದರ್ಭ ಇದೇ ಆಗಿದೆ. ಅಂದರೆ ಈಗಾಗಲೇ ನೀವು ಆ ದೋಷದಿಂದ ಹೊರಗೆ ಬಂದಿದ್ದೀರಾ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಮಕ್ಕಳ ಜೀವನದಲ್ಲಿ ಪರಿವರ್ತನೆಯನ್ನು ಕಂಡಿದ್ದೀರಾ, ತುಂಬಾ ಸುಧಾರಣೆಯನ್ನು ಕಂಡಿದ್ದೀರಾ, ಇನ್ನೂ ಕೂಡ ಸುಧಾರಣೆ ಆಗುತ್ತೆ ಅನ್ನೋ ಭರವಸೆಯಲ್ಲಿ ಸಾಕ್ತಾ ಇದ್ದೀರಾ. ಒಟ್ಟಾರೆಯಾಗಿ ಬಾಬಾರವರು ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ರೀತಿಯ ಒಂದು ಅಬಂಡೆನ್ಸ್ ಅಂದರೆ ಸಮೃದ್ಧಿ, ಒಂದು ನೆಮ್ಮದಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಆಗಿರ್ಬೋದು, ಇಲ್ಲ ನಾನು ಬಯಸಿದಂತೆ ಕೆಲವು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ನನ್ನ ಜೊತೆಗಿದ್ದಾರೆ, ಈ ರೀತಿಯೆಲ್ಲ ಒಂದು ಸಮೃದ್ಧಿ ಈಗ ನಿಮ್ಮ ಮನಸ್ಸಲ್ಲಿ ತುಂಬಿಕೊಳ್ತದೆ. ಯಾವಾಗ ನಿಮ್ಮ ಮನಸ್ಸಲ್ಲಿ ನೆಗೆಟಿವ್ ವಿಚಾರಗಳು ದೂರವಾಗ್ತಾ ಹೋಗಿ ಒಂದು ಸಮೃದ್ಧಿ ಅನ್ನೋದು ತುಂಬಿಕೊಳ್ತಾ ಹೋಗುತ್ತೋ ಆ ಸಮಯದಲ್ಲಿ ನೀವು ಸಮೃದ್ಧವಾದ ಒಂದು ಜೀವನವನ್ನೇ ನಡೆಸ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವೆಷ್ಟು ಒಂದು ಒಳ್ಳೆಯ ವಿಚಾರಗಳಿಂದ ಸಮೃದ್ಧವಾಗ್ತೀರೋ ಅವುಗಳು ನಿಮ್ಮನ್ನು ಆಳ್ತವೆ. ನೀವು ಎಷ್ಟು ಕೆಟ್ಟ ವಿಚಾರಗಳನ್ನು ಸಮೃದ್ಧವಾಗಿಸ್ತೀರೋ ಅವು ನಿಮ್ಮನ್ನು ಆಳ್ತವೆ. ಹಾಗಾಗಿ ಇಲ್ಲಿ ಯಾವುದು ಬೇಕು ಅಂತೇಳಿ ನೀವೇ ಡಿಸೈಡ್ ಮಾಡಬೇಕು. ಯಾಕಂದರೆ ಸ್ವತಂತ್ರತೆ ನಿಮಗೆ ಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಗುರು ಹೇಳ್ತಾ ಇದ್ದಾರೆ. ಯಾಕಂದರೆ ನಿಮ್ಗೆ ಆ ಬುದ್ಧಿ ಇದೆ, ಆ ಸ್ವತಂತ್ರತೆ ಇದೆ, ಯಾವ್ದು ಬೇಕು ಅಂತೇಳಿ ನಿರ್ಧಾರ ಮಾಡುವ ಒಂದು ಸ್ವತಂತ್ರತೆ ನಾನು ಕೊಟ್ಟಿದ್ದೀನಿ. ಅಂದರೆ ಹಾಗಾಗಿ ಇಲ್ಲಿ ನೀವು ಕೆಟ್ಟದನ್ನು ಅರಸ್ಬೇಕಾ, ಇಲ್ಲ ಕೆಟ್ಟ ಜನರನ್ನು ದೂರ ಮಾಡಬೇಕಾ, ಅವರನ್ನು ಇಟ್ಕೊಳ್ಬೇಕಾ, ಇಲ್ಲ ಒಂದು ಒಳ್ಳೆಯ ಉದ್ದೇಶದತ್ತೆ ಸಾಗಬೇಕಾ, ಒಳ್ಳೆಯ ಕರ್ಮಗಳನ್ನು ಹೊಂದಬೇಕಾ, ಕೆಲವು ವಿಚಾರಗಳಲ್ಲಿ ನೀವು ಒಂದು ಪರಿವರ್ತನೆ ಅಂದರೆ ಒಂದು ನಿರ್ಧಾರವನ್ನು ತಗೊಳ್ಬೇಕು. ಆ ಸಂದರ್ಭ ಇದೇ ಆಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳನ್ನು, ಕೆಲವು ಜನರನ್ನು ನೀವು ಇಗ್ನೋರ್ ಮಾಡಲೇಬೇಕು ಈ ಸಂದರ್ಭದಲ್ಲಿ. ಇಲ್ಲ ಅಂದರೆ ಅವರು ನಿಮ್ಮ ಮುಂದಿನ ಜೀವನದ ಮೇಲೆ ಒಂದು ಹಾನಿಕಾರಕ ಪ್ರಭಾವವನ್ನು ಬೀರ್ತಾರೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಅವರ ವಿಚಾರಗಳನ್ನಾಗಿರ್ಬೋದು, ಅವರನ್ನಾಗಿರ್ಬೋದು ಇಗ್ನೋರ್ ಮಾಡಿ ಜೀವನದ ಒಂದು ಲಕ್ಷ್ಯವನ್ನು ಬೇರೆ ಕಡೆ ತಿರುಗಿಸಿಕೊಳ್ಳಿ. ಆಗ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಪರಿವರ್ತನೆಯ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವ ಹಾಗೆ ನಿಮ್ಮ ಮುಖದಲ್ಲಿರುವ ಒಂದು ಖಿನ್ನತೆ ಆಗಿರ್ಬೋದು, ನೋವಾಗಿರ್ಬೋದು ನನಗೆ ಕಾಣಿಸ್ತಾ ಇದೆ ಅಂತೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ನೋವನ್ನು ನಗುವಾಗಿ ಬದಲಾಯಿಸ್ತೀನಿ, ಆ ಚಿಂತೆಯ ಗೆರೆಗಳನ್ನು ಚಿಂತನೆಯ ಗೆರೆಗಳಾಗಿ ಬದಲಾಯಿಸ್ತೀನಿ. ಅಂದರೆ ಏನೋ ಒಂದು ಸಾಧನೆ ಮಾಡಬೇಕು, ಏನೋ ಒಂದು ಲಕ್ಷ್ಯವನ್ನು ತಲುಪಬೇಕು, ಹಾಗೆ ಒಂದು ನೆಮ್ಮದಿಯ ದಡವನ್ನು ಸೇರಬೇಕು ಅನ್ನೋ ರೀತಿಲಿ ಆ ಗೆರೆಗಳು ಬದಲಾಗ್ತವೆ. ಆದಷ್ಟು ಬೇಗನೆ ನೀನು ಅಂದ್ಕೊಂಡ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮ್ಮ ಕಡೆ ಬರ್ತಾ ಇದೆ. ಒಂದು ಮಿರಾಕಲ್ ರೂಪದಲ್ಲಿ ನೀವು ಬಯಸಿದಂತೆ ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ನಡೆಯುತ್ತೆ ಆದಷ್ಟು ಬೇಗ. ಅದ್ರ ಬಗ್ಗೆ ವಿಶ್ವಾಸ ಇಡಿ, ಆಗ ಅದು ಪರಿವರ್ತನೆಯಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಹತ್ತಿರ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆಶೀರ್ವಾದ ಕೂಡ ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ನೀವು ಈಗಾಗಲೇ ಕಂಡುಕೊಂಡಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸಂಬಂಧಗಳಲ್ಲಿ ಪರಿವರ್ತನೆ ಸಿಗುತ್ತೆ. ಬಹಳ ವರ್ಷಗಳಿಂದ ತಾಳ್ಮೆಯಿಂದ ನಿಮ್ಮ ಸಂಬಂಧದಲ್ಲಿ ಸುಧಾರಣೆ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿ ಅವರು ನಿಮ್ಮ ಪ್ರಾರ್ಥನೆಗೆ ಅನುಸಾರವಾಗಿ ಅವರು ಪರಿವರ್ತನೆ ಆಗೇ ಆಗ್ತಾರೆ, ನಿಮ್ಮ ಬಳಿ ಬಂದೇ ಬರ್ತಾರೆ. ಅಂದರೆ ಕೆಲವೊಂದು ಸಾರಿ ನಿಮ್ಗೆ ಅನಿಸುತ್ತೆ, ಇಷ್ಟು ದಿನನೇ ನನಗೆ ಆ ಸುಖ ನೆಮ್ಮದಿ ಸಿಗಲಿಲ್ಲ, ಇನ್ನು ಮುಂದೆ ಯಾಕೆ ಅಂದರೆ ವಯಸ್ಸಾಯಿತು, ಇಲ್ಲ ಜೀವನನೇ ಮುಗ್ದೋಯ್ತು ಅಂತೇಳಿ ಅಂದ್ಕೊಂಡಿದ್ದೀರ. ಹಾಗಲ್ಲ, ಇಲ್ಲಿ ಕೊನೆಯ ಕ್ಷಣದವರೆಗೂ ಕೂಡ ಇಲ್ಲಿ ಒಂದು ಹೊಸ ಪ್ರಾರಂಭ ಅನ್ನೋದು ನಿಮಗೆ ಸಿಗತ್ತೆ ಒಂದು ಕರ್ಮಕ್ಕನುಸಾರವಾಗಿ. ಅದು ಹಾಗೆ ಮುಂದಿನ ಜನ್ಮಕ್ಕೂ ಕೂಡ ಮುಂದುವರಿತಾ ಹೋಗುತ್ತೆ. ಅಂದರೆ ಈ ಜನ್ಮದಲ್ಲಿ ಅದು ಕಳ್ಕೊಳ್ಳೋ ಸಮಯ ಬಂದಿರುತ್ತೆ, ಮುಂದಿನ ಜನ್ಮದಲ್ಲಿ ಅದನ್ನು ಪಡ್ಕೊಳ್ಳೋ ಸಮಯ ಬಂದಿರುತ್ತೆ, ಇಲ್ಲ ಈ ಜನ್ಮದಲ್ಲೇ ಅದರ ಶುರುವಾಗಿರುತ್ತೆ. ಹಾಗಾಗಿ ಅಂದರೆ ನೀವು ಅಂದ್ಕೊಳ್ಬೋದು ಇಷ್ಟು ದಿನ ಸಿಗದೇ ಇರೋ ಸುಖ ಮುಂದೆ ಯಾಕೆ ಅಂತೇಳಿ. ಆದರೆ ಆ ನೆಮ್ಮದಿ ಇರುತ್ತಲ್ಲ, ಅವ್ರು ಕೊನೆಗಾಲದಲ್ಲಾದರೂ ನಿಮ್ಮ ಜೊತೆಗೆ ಇರ್ತಾರೆ, ನಿಮ್ಮ ಹತ್ರ ಬರ್ತಾರೆ ಅಂದರೆ ಆ ನೆಮ್ಮದಿಗಿಂತ ಬೇರೆ ನೆಮ್ಮದಿ ಇಲ್ಲ ಅಂತೇಳಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಒಟ್ಟಾರೆಯಾಗಿ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಏನು ನಿಮ್ಮ ಹತ್ರ ಬಂದು ಸೇರಬೇಕೋ ಅದು ಸೇರತ್ತೆ. ಅದರಿಂದ ನಿಮಗೆ ಸ್ವಲ್ಪ ನೆಮ್ಮದಿ ಅಂತೂ ಸಿಕ್ಕೇ ಸಿಗುತ್ತೆ. ಕೊನೆಗಾಲದಲ್ಲಿ ಒಂದು ಒಳ್ಳೆಯ ಒಂದು ಜೀವನದ ಒಂದು ಸಮೃದ್ಧತೆಯನ್ನು ನೀವು ಅನುಭವಿಸ್ತೀರಾ ನೆಮ್ಮದಿಯಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಬಾಬಾರವರಲ್ಲಿ ನಂಬಿಕೆ ಇಡಿ. ಅಂದರೆ ಇಲ್ಲಿ ನಿಮಗೆ ಯಾರೆಲ್ಲ ಒಂದು ಸಂಪರ್ಕದಲ್ಲಿದ್ದಾರೋ, ಒಂದು ಸಂಬಂಧಗಳ ಮೂಲಕ ಆಗಿರ್ಬೋದು, ಮಕ್ಕಳ ಮೂಲಕ ಆಗಿರ್ಬೋದು, ಗಂಡನ ಮೂಲಕ ಆಗಿರ್ಬೋದು, ಹೆಂಡತಿಯ ಮೂಲಕ ಆಗಿರ್ಬೋದು, ಇಲ್ಲ ಪ್ರಾಣಿ ಪಕ್ಷಿಗಳು, ಹಾಗೆ ಪ್ರಕೃತಿ ಯಾವೆಲ್ಲ ರೀತಿಯಲ್ಲೂ ನಿಮ್ಮಿಂದ ಒಂದು ಸಹಾಯವನ್ನು ಪಡ್ಕೊಂಡಿದೆ ಅಂದರೆ ಒಂದು ಸಂಪರ್ಕದಿಂದ ಒಳಗೂಡಿದೆ ಅಂದರೆ ಖಂಡಿತವಾಗಿ ಅದೆಲ್ಲವೂ ಒಂದು ಪೂರ್ವ ಜನ್ಮದ ಅಂದರೆ ನಿಮ್ಮ ಹಿಂದಿನ ಜನ್ಮದ ಕರ್ಮದ ಫಲವೇ ಆಗಿದೆ. ಅದು ಈ ರೀತಿಯಾಗಿ ಈ ಸಮಯದಲ್ಲಿ ನಿಮಗೆ ಒಳ್ಳೆಯದನ್ನು ಮಾಡ್ಬೋದು, ಕೆಟ್ಟದನ್ನು ಮಾಡ್ಬೋದು. ಈ ಸಮಯದಲ್ಲೂ ಕೂಡ ನೀವು ಅದಕ್ಕೆ ಪರಿವರ್ತನೆ ಕಂಡುಕೊಳ್ಬೋದು, ಒಂದು ಒಳ್ಳೆಯ ಸಹಾನುಭೂತಿಯನ್ನು ತೋರಿಸುವ ಮೂಲಕ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು, ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮುಂದಿನ ಜೀವನ ಬಹಳ ಅಂದರೆ ಬಹಳನೇ ಚೆನ್ನಾಗಿದೆ. ಅಂದರೆ ಭವಿಷ್ಯ ಬಹಳ ಚೆನ್ನಾಗಿ ರೂಪಿಸ್ಕೊಳ್ಳೋ ರೀತಿಲಿ ನೀವೆಲ್ಲ ರೀತಿಲೂ ಒಂದು ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ ಈ ಸಂದರ್ಭದಲ್ಲಿ. ಆಯ್ತು, ನಿಂದ ಐದು ನಿಮಿಷ. ಹಾಗೆ ಇಲ್ಲಿ ಯಾರೆಲ್ಲ ನಿಮಗೆ ಒಂದು ಅಡೆತಡೆಯನ್ನು ಉಂಟು ಮಾಡ್ತಿದ್ರೆ, ಮುಂದೆ ಹೋಗ್ಲಿಕ್ಕಾಗಿರ್ಬೋದು, ಏನೋ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಗೆಲುವಾಗಿರ್ಬೋದು, ಇಲ್ಲ ಒಂದು ನ್ಯಾಯವನ್ನು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇನ್ಯಾವುದೇ ಒಂದು ರೀತಿಯಲ್ಲಿ ನಿಮಗೆ ಮೋಸ ಮಾಡಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ, ಇಲ್ಲ ಅಂದರೆ ನಿಮ್ಮ ಒಂದು ಸಂಬಂಧಗಳಲ್ಲಿ ಬಿರುಕು ಮೂಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅಂದರೆ ಒಟ್ಟಾರೆಯಾಗಿ ನಿಮ್ಮ ಜೀವನವನ್ನು ಒಂದು ನಕಾರಾತ್ಮಕತೆಯಿಂದ ತುಂಬಿಸ್ಬೇಕು ಅಂತೇಳಿ ಬಹಳನೇ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಅವರ ನಾಲಿಗೆಯನ್ನೇ ಕಟ್ ಮಾಡಿಬಿಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಾಲಿಗೆ ಕಟ್ ಮಾಡೋದಂದರೆ ಅವರ ನಾಲಿಗೆಯ ಮೇಲಿರುವ, ಅವರ ಮನಸ್ಸಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ನಾನು ನಿರ್ನಾಮ ಮಾಡ್ತೀನಿ, ನಾಶ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಬಾಬಾ ನಿಮಗೊಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ದೃಢವಾದ ವಿಶ್ವಾಸವಿಟ್ಟು ಅವರುಗಳನ್ನು, ಅವರ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿಟ್ಟು ನೀವು ಸೆರೆಂಡರ್ ಆಗಬೇಕು. ಆಗ ಪರಿಪೂರ್ಣವಾಗಿ ನೀವು ಯಾವ ರೀತಿ ಶರಣಾಗ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಚಿಗುರು ಮೂಡಲಿಕ್ಕೆ ಶುರುವಾಗತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗೆ ಈ ಸಮಯ ಏನಿದೆಯಲ್ಲ, ಇದು ನಿಮ್ಮ ಒಂದು ದೈವಿಕ ಸಮಯ ಆಗಿದೆ. ಅಂದರೆ ಭಗವಂತನೇ ನಿಮಗೆ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ ಈ ಸಮಯದಲ್ಲಿ. ಅಂದರೆ ನಿಮ್ ನಿಮಗೆ ಏನು ಬೇಕು ಅಂತೇಳಿ ಕೇಳಿ ನಾನು ಅದನ್ನು ಕೊಡ್ತೀನಿ. ಅಂದರೆ ನಿಮ್ಮ ಪ್ರಾರ್ಥನೆ ಮೂಲಕ ಆಗಿರ್ಬೋದು, ಒಂದು ಸೇವೆಯ ಮೂಲಕ ಆಗಿರ್ಬೋದು, ಒಂದು ಪರಿವರ್ತನೆಯ ಮೂಲಕ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮದ ಮೂಲಕ ಆಗಿರ್ಬೋದು, ನೀವು ಯಾವ ರೀತಿ ನನ್ನ ಸಂಪರ್ಕಕ್ಕೆ ಬರ್ತೀರೋ ಅದೇ ನಾನು ನಿಮಗೆ ಕರುಣಿಸ್ತೀನಿ ಅನ್ನೋ ರೀತಿಲಿ ಈ ಸಮಯ ಹೇಳ್ತಾ ಇದೆ. ಹಾಗಾಗಿ ಇದು ನಿಮ್ಮ ದೈವಿ ಸಮಯವಾಗಿದೆ. ಈ ದೈವಿ ಸಮಯದಲ್ಲಿ ದೇವತೆಗಳ ಅನುಗ್ರಹಕ್ಕೆ ನೀವು ಪಾತ್ರರಾಗಿದ್ದೀರಾ. ಹಾಗಾಗಿ ಬರುವ ಈ ಅಮಾವಾಸ್ಯೆಯ ದಿನ ನಿಮ್ಮ ಜೀವನದಲ್ಲಿ ಕತ್ತಲೆ ಅನ್ನೋದಿರೋದಿಲ್ಲ, ಬೆಳಕನ್ನೋದು ಮೂಡುತ್ತೆ. ಅಂದರೆ ಅಮಾವಾಸ್ಯೆ ಅಂದರೆ ಅವತ್ತು ಚಂದ್ರ ಕ್ಷೀಣಿಸಿರೋದಿಲ್ಲ, ಹೊಸ ಹುಟ್ಟನ್ನು ಪಡ್ಕೊಳ್ತಾನೆ. ಅಂದರೆ ಮಾರನೇ ದಿನ ಚಂದ್ರ ಸಣ್ಣದಾಗಿ ಒಂದು ಹುಟ್ಟಿನೊಂದಿಗೆ ಕಾಣಿಸ್ತಾ ಹೋಗ್ತಾನೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಬರುತ್ತೆ. ಹುಣ್ಣಿಮೆಯೊಳಗೆ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನೀವು ಪ್ರಗತಿಯನ್ನು ಸಾಧಿಸ್ತೀರಾ. ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಒಂದು ಮಿರಾಕಲ್ಲೇ ನಡೆಯುತ್ತೆ. ಅದರ ಬಗ್ಗೆ ನೀವು ವಿಶ್ವಾಸ ಇಡಬೇಕಷ್ಟೇ. ಒಂದು ದೃಢ ವಿಶ್ವಾಸದಿಂದ ಮ್ಯಾನಿಫೆಸ್ಟೇಷನ್ ಮಾಡಬೇಕು. ಹಾಗೆ ಕೆಲವು ವಿಚಾರಗಳು ನಿಮ್ಮ ಈಗಿನ ಜೀವನದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೆದಿವೆ, ಇಲ್ಲ ಅಂತಲ್ಲ. ಅಂದರೆ ಯಾವುದು ನಿಮ್ಮ ಜೀವನದಿಂದ ಹೊರಗೆ ಹೋಗಬೇಕಿತ್ತು ಅದು ಹೋಗ್ಬಿಟ್ಟಿದೆ, ಅದರ ಸಮಯ ಬಂದಿತ್ತು. ಹಾಗಾಗಿ ದುಃಖಿಸೋದು ಬೇಡ. ಪರಿವರ್ತನೆ ಜಗದ ನಿಯಮ ಅನ್ನೋ ರೀತಿಲಿ ನಿಮ್ಮ ಮಕ್ಕಳ ಮುಖವನ್ನಾದರೂ ಇಲ್ಲ ಮುಂದಿನ ಜೀವನವನ್ನಾದರೂ ನೀವು ಅರಸಿ ಹೋಗಲೇಬೇಕು. ಯಾಕಂದರೆ ಅವರ ಪಯಣ ಮುಗೀತು, ಆದರೆ ನಿಮ್ಮ ಪಯಣ ಇಲ್ಲಿ ಒಂದು ಹೊಸ ದಿಕ್ಕಿನೊಂದಿಗೆ ಶುರುವಾಗಿದೆ. ಇಲ್ಲಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಹಾಗಾಗಿ ಅವರ ಶರಣದಲ್ಲಿರಿ. ಯಾವುದು ಆಗಬೇಕಾಗಿತ್ತು, ನಡಿಬೇಕಾಗಿತ್ತು ಅದು ನಡೆದು ಹೋಗುತ್ತೆ, ಇಲ್ಲ ಅಂತಲ್ಲ. ಅದೇ ನಿಮ್ಮ ಜೀವನದ ಒಂದು ಕೊನೆ ಅಲ್ಲ, ಅದು ಒಂದು ಪ್ರಾರಂಭವೇ ಆಗಿರುತ್ತೆ. ಅಂದರೆ ಒಂದು ಕಳೆದು ಹೋಯಿತು ಅಂದ ತಕ್ಷಣ ಅಲ್ಲಿಗೆ ಜೀವನ ಅಂತ್ಯ ಅನ್ನೋದಿರೋದಿಲ್ಲ. ಒಂದು ಒಂದೊಂದ್ಸರಿ ನಿಮ್ಮ ಜೀವನದ ಅರ್ಧ ಪಯಣವನ್ನು ನೀವು ಒಂಟಿಯಾಗಿ ಮಾಡಬೇಕು ಅಂತ ಇರುತ್ತೆ. ಖಂಡಿತ ಅದು ಒಂದು ಒಳ್ಳೆಯ ದಿಕ್ಕನ್ನೇ ನಿಮಗೆ ತೋರಿಸುತ್ತೆ ಗುರುವಿನಲ್ಲಿ ಭರವಸೆ ಇಟ್ಟಾಗ. ಹಾಗಾಗಿ ಯಾರೂ ಇಲ್ಲ ಅಂದ್ಕೊಳ್ಳೋದಕ್ಕಿಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ, ನಾನು ನಿನ್ನ ಜೊತೆಗೆ ಸದಾ ಇದ್ದೀನಿ, ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ನಿರೀಕ್ಷೆನೇ ಮಾಡಿಲ್ಲ ಆ ರೀತಿಯ ಒಂದು ಬೆಳಕನ್ನು ನಿಮ್ಮ ಜೀವನದಲ್ಲಿ ಮೂಡಿಸಲು ಹೊರಟಿದ್ದಾರೆ ಬಾಬಾ, ಒಂದು ಆಶ್ಚರ್ಯಕರವಾದ ರೀತಿಯಲ್ಲಿ. ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಆಶ್ಚರ್ಯಕರ ಘಟನೆ ಘಟಿಸುತ್ತೆ. ಇದರಿಂದ ನೀವು ಸಂತೋಷ ಪಡ್ತೀರಾ, ಹಾಗೆ ಕೆಲವು ನಿರ್ಧಾರಗಳನ್ನು ತಗೊಳ್ತೀರಾ, ಹಾಗೆ ಬಲವಾದ ಒಂದು ಪ್ರಾರ್ಥನೆಯೊಂದಿಗೆ ಇನ್ನೂ ವಿಶ್ವಾಸದಿಂದ ನಿಮ್ಮ ಜೀವನದಲ್ಲಿ ಮುಂದುವರಿತೀರಾ. ಕೆಲವೊಂದು ವಿಚಾರದಲ್ಲಿ ಈ ಸಮಯದಲ್ಲಿ ಸ್ವಲ್ಪ ಅಸಮಾಧಾನ ಇದೆ, ಅಂದರೆ ಅದು ಆಗಿಲ್ಲ, ಇಲ್ಲ ಯಾರನ್ನೋ ಬಿಟ್ಟು ಬಂದ್ವಿ, ಇಲ್ಲ ಇನ್ನೊಂದು ಸ್ವಲ್ಪ ದಿನ ಇರಬೇಕಾಗಿತ್ತು, ಇಲ್ಲ ಅವ್ರು ನನ್ನ ಜೀವನದಲ್ಲಿ ಇರಬೇಕಾಗಿತ್ತು, ಈ ರೀತಿಯ ಅಸಮಾಧಾನ ನಿಮ್ಮಲ್ಲಿ ಇದೆ. ಆದರೆ ನಡಿಬೇಕಾಗಿರೋದು ನಡೀಲೇಬೇಕು, ಯಾಕಂದರೆ ಸೃಷ್ಟಿಯೇ ಹಾಗೆ ಪರಿವರ್ತನೆ ತಗೊಳುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಜೀವನದಲ್ಲೂ ಕೂಡ ಪರಿವರ್ತನೆಗಳು ಆಗಲೇಬೇಕು ಕೆಲವು ಸಮಯದಲ್ಲಿ. ಹಾಗಾಗಿ ಎಲ್ಲವನ್ನು ನೀವು ನಿಭಾಯಿಸಲೇಬೇಕಿಲ್ಲಿ. ಮನುಷ್ಯನ ಒಂದು ಜನ್ಮ ಕರ್ಮಗಳ ಆಧಾರದ ಮೇಲೆ ನಿಂತಿರುತ್ತೆ, ಹಾಗಾಗಿ ಅದರ ಆಧಾರದ ಮೇಲೆ ನಡೆಯುತ್ತೆ ಕೂಡ. ಹಾಗಾಗಿ ಇಲ್ಲಿ ಏನೇ ಒಂದು ನಿಮಗೆ ಸಿಗುತ್ತೆ, ಏನೇ ಒಂದು ನಿಮ್ಮಿಂದ ಕಳೆಯುತ್ತೆ ಅಂದರೆ ಆ ಎಲ್ಲವೂ ಕೂಡ ನಿಮ್ಮ ಪರಿವರ್ತನೆಯಾಗಿರುತ್ತೆ. ಹಾಗಾಗಿ ಇಲ್ಲಿ ಹೆದರೋದು ಬೇಡ, ಎಲ್ಲದಕ್ಕೂ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋ ರೀತಿಯಲ್ಲಿ ಗುರುವೇ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಇಲ್ಲಿ ಕೆಲವು ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾವೆ ಆದಷ್ಟು ಬೇಗನೆ. ಅಂದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಬಲವಾದ ನಿರ್ಧಾರವನ್ನು ತಗೊಳ್ಬೇಕು ಅಂತೇಳಿ ಈಗ ತೀರ್ಮಾನ ಮಾಡ್ಕೊಂಡಿದ್ದೀರಾ, ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಆ ವಿಚಾರದಲ್ಲಿ ನೀವು ತೀರ್ಮಾನ ತಗೊಳ್ಬೋದು. ಖಂಡಿತ ಅದು ಒಂದು ಒಳ್ಳೆಯ ದಡವನ್ನು ಸೇರುತ್ತೆ, ಒಂದು ಸಕ್ಷಮತೆಯನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲಸದ ವಿಚಾರಕ್ಕೆ ಬಂದರೆ ನಿಮಗೊಂದು ಅತ್ಯುತ್ತಮವಾದ ಕೆಲಸವೇ ಸಿದ್ಧವಾಗಿದೆ, ನಿರೀಕ್ಷೆ ಮಾಡ್ತಾ ಇದೆ, ಖಂಡಿತ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಧೃತಿಗೆಡೋದು ಬೇಡ. ಯಾವ ಕೆಲಸವನ್ನು ಮಾಡ್ತಿದ್ದೀರ ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ. ಹಾಗೆ ನೀವು ಯಾವ ಒಂದು ಲಕ್ಷ್ಯವನ್ನು ದಡವನ್ನು ಸೇರಬೇಕು ಅಂತಿದ್ದೀರಲ್ಲ ಅದರ ಬಗ್ಗೆಯೂ ನೀವು ಪ್ರಾಮಾಣಿಕ ಪ್ರಯತ್ನ ಪಡಿ. ಖಂಡಿತವಾಗಿಯೂ ನೀವು ಮುಂದೆ ಏನೊಂದು ದಡ ಸೇರಬೇಕು, ಏನೊಂದು ಒಳ್ಳೆಯ ಕೆಲಸವನ್ನು ವಿಶೇಷವಾದ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಅದಕ್ಕೆ ಇದು ಒಂದು ಈ ಕೆಲಸ, ಈಗ ಸಿಕ್ಕಿರುವ ಕೆಲಸ ಅಡಿಪಾಯ ಹಾಕ್ಕೊಡುತ್ತೆ. ಒಟ್ಟಾರೆಯಾಗಿ ಇಲ್ಲಿ ಒಂದು ಸೋಲ್ ಎನರ್ಜಿಗಳು ನಿಮಗೆ ಕಾಂಟ್ಯಾಕ್ಟಿಗೆ ಬಂದೇ ಬರ್ತವೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮ ಒಂದು ದೃಢ ಮನಸ್ಥಿತಿಗೆ, ಪ್ರಾರ್ಥನೆಗೆ ತಕ್ಕ ಹಾಗೆ ಪರಿವರ್ತನೆ ಇಲ್ಲಿಂದಲೇ ನಿಮಗೆ ಸಿಗುತ್ತೆ ಸಹಾಯದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಾಳೆ ನಿಮ್ಮ ಜೀವನದ ಒಂದು ಹೊಸ ಅಧ್ಯಾಯ ಶುರುವಾಗಲಿದೆ. ಆ ಅಧ್ಯಾಯ ಖಂಡಿತವಾಗಿ ನೀವು ಬರೆದುಕೊಂಡ ರೀತಿಯಲ್ಲೇ ಇರುತ್ತೆ. ಅಂದರೆ ನೀವು ಅದರಲ್ಲಿ ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತೀರೋ, ಅದನ್ನು ಯಾವ ರೀತಿ ಗುರಿ ಮುಟ್ಟಿಸ್ಬೇಕು ಅಂತೇಳಿ ನೀವು ಅಂದ್ಕೊಳ್ತೀರೋ ಅದು ಅದೇ ರೀತಿ ಗುರಿಯನ್ನು ತಲುಪುತ್ತೆ. ಒಟ್ಟಾರೆಯಾಗಿ ನಾಳೆ ದಿನ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವಿನೊಂದಿಗೆ ಒಂದು ಹೊಸ ಆರಂಭ ಶುರುವಾಗಲಿದೆ. ಸಂತೋಷವಾಗಿರಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಸಂತೋಷವೇ ನಿಮ್ಮ ಕಡೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಡುತ್ತೆ. ನನ್ನ ಸಪೋರ್ಟ್ ಅಂದರೆ ನನ್ನ ಭರವಸೆ ಆಗಿರ್ಬೋದು, ನನ್ನ ರಕ್ಷಣೆ ಆಗಿರ್ಬೋದು, ಮಾರ್ಗದರ್ಶನ ಆಗಿರ್ಬೋದು ನಿಮ್ಮ ಜೊತೆ ಸದಾ ಇರುತ್ತೆ. ಯಾವುದಕ್ಕೂ ಹೆದರೋದು ಬೇಡ, ಮುಂದೆ ಸಾಗು ಅನ್ನೋ ರೀತಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಾಳೆ ಯಾರೆಲ್ಲ ಯಾವುದಾದ್ರೂ ಒಂದು ಹೊಸ ಖರೀದಿಯನ್ನು ನೀವು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಖಂಡಿತ ನಿಮ್ಮ ನಿಮ್ಮ ಒಂದು ಸರಳ ಮನೋಭಾವಕ್ಕೆ ತಕ್ಕ ಹಾಗೆ ನಿಮಗೆ ಒಂದು ಪರಿವರ್ತನೆ ಸಿಗುತ್ತೆ. ಖಂಡಿತವಾಗಿಯೂ ನಾಳೆ ದಿನ ನೀವು ತುಂಬ ಖುಷಿಯಾಗಿ ವ್ಯತೀತ ಮಾಡ್ತೀರಾ. ಅದರಲ್ಲೂ ಕೆಲವು ಖಿನ್ನತೆಗಳು ಕಾಡಿದರೂ ಕೂಡ ಕೆಲವು ಕ್ಷಣಗಳಷ್ಟೇ, ಆದರೆ ಭರವಸೆ ಅನ್ನೋದು ಆ ಖಿನ್ನತೆಗಳನ್ನು ಗೆಲ್ಲತ್ತೆ. ನಿಮ್ಮನ್ನು ಒಂದು ಆತ್ಮವಿಶ್ವಾಸದೊಂದಿಗೆ ಒಂದು ಮುಂದೆ ಸಾಗಲಿಕ್ಕೆ ದಾರಿ ತೋರಿಸ್ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಾಳೆ ನಿಮ್ಮ ಕೈಲಾದರೆ ಯಾರಿಗಾದರೂ ಒಂದು ಅನ್ನದಾನದ ಸೇವೆಯನ್ನು ಮಾಡಿ, ಹಾಗೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಪ್ರಾಣಿ ಪಕ್ಷಿಗಳಿಗೆ ಸೇವೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ನಾಳೆಯ ಸಮಯ ಅತ್ಯುನ್ನತವಾದ ಸಮಯವಾಗಿದೆ. ಹಾಗಾಗಿ ನಿಮ್ಮಿಂದ ನಾನು ಆ ಸೇವೆಗಳನ್ನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ಈ ಸೇವೆಗಳ ಮೂಲಕವೇ ನಾನು ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಈ ಸೇವೆಗಳ ಮೂಲಕ ನಾನು ನಿಮ್ಮ ಕೆಲವು ದೋಷಗಳನ್ನು ಹೀಲ್ ಮಾಡ್ತೀನಿ, ಗುಣಪಡಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ನಾಳೆ ನಿಮಗೆ ಒಂದು ಆಕಸ್ಮಿಕ ಭೇಟಿಯ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವು ಸಿಗುತ್ತೆ. ಯಾರು ಅನಿರೀಕ್ಷಿತವಾಗಿ ನಿಮ್ಮನ್ನು ಭೇಟಿ ಮಾಡ್ತಾರೆ, ಇದರಿಂದ ನೀವು ತುಂಬ ಖುಷಿಯಾಗ್ತೀರಾ. ಹಾಗೆ ಒಂದು ಬಹುದೊಡ್ಡ ಉಡುಗೊರೆ ನಿಮಗೆ ಸಿಗುತ್ತೆ. ಅಂದರೆ ಅದು ಉಡುಗೊರೆ ಸರಳವಾಗಿಯೇ ಇರ್ಬೋದು, ಆದರೆ ಅದು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಪರಿವರ್ತನೆ ತಂದುಕೊಡೋದ್ರ ಮೂಲಕ ತುಂಬ ಸಂತೋಷ ಕೊಡುತ್ತೆ. ಹಾಗಾಗಿ ಆ ಉಡುಗೊರೆ ನಿಮ್ಮನ್ನು ಬಂದು ಖಂಡಿತವಾಗಿಯೂ ಸೇರುತ್ತೆ. ಒಂದು ಭರವಸೆಯ ಮೂಲಕ ನಿಮಗೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ನನ್ನ ಮಕ್ಕಳಾಗಿದ್ದೀರಾ, ನಿಮ್ಮ ಕೈಯನ್ನು ನಾನು ಅಷ್ಟು ಸುಲಭಕ್ಕೆ ಬಿಡೋದಿಲ್ಲ. ನನ್ನ ಶರಣದಲ್ಲಿದ್ದೀರಾ ಅಂದರೆ ನೀವು ಸುರಕ್ಷಿತವಾಗಿದ್ದೀರಾ. ಹಾಗಾಗಿ ನೀವು ಯಾವುದೋ ಒಂದು ಕೆಲಸದಲ್ಲಿ ಮುಂದುವರಿತಾ ಇದ್ದೀರಾ, ಯಾರನ್ನೋ ಭೇಟಿ ಆಗ್ತಾ ಇದ್ದಾರೆ, ಯಾರೋ ಬಂದು ಭೇಟಿ ಆಗ್ತಾ ಇದ್ದಾರೆ, ಎಲ್ಲದರ ಒಂದು ಅರಿವು ನನಗಿರುತ್ತೆ. ಅಂದರೆ ನಾನು ಎಲ್ಲರನ್ನ ನೋಡ್ತಾ ಇರ್ತೀನಿ, ನನ್ನ ದೃಷ್ಟಿಯಿಂದ ತಪ್ಪಿಸ್ಕೊಂಡು ಯಾರೂ ಕೂಡ ನಿಮ್ಮ ಬಳಿ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಶರಣದಲ್ಲಿ ನೀವು ಎಷ್ಟರ ಮಟ್ಟಿಗೆ ಒಂದು ದೃಢವಾದ ವಿಶ್ವಾಸವನ್ನು ಇಟ್ಕೊಳ್ತೀರೋ ಅಷ್ಟೇ ಪರಿಪೂರ್ಣವಾದ ಒಂದು ಪರಿವರ್ತನೆ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಪ್ರೊಟೆಕ್ಟ್ ಮಾಡುವ ಒಂದು ಸೂಚನೆಯನ್ನು ನೀಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿ ಹಾಗಾಗಿ ಇಲ್ಲಿ ನೀವು ಯಾರಿಗೂ ಆಗಿರ್ಬೋದು, ಯಾವುದೋ ವಿಚಾರಗಳಿಗಾಗಿರ್ಬೋದು, ಸಮಯ ಸಂದರ್ಭ ಸಂದಿಗ್ಧತೆಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲವನ್ನ ಅವರ ಪಾದಗಳಲ್ಲಿ ಶರಣಾಗಿಸಿ ಒಂದು ಕೋರಿಕೆಯನ್ನು, ಒಂದು ಮನವಿಯನ್ನು ನೀವು ಸಲ್ಲಿಸಿದಾಗ ಖಂಡಿತವಾಗಿಯೂ ಆ ಮನವಿಯನ್ನು ನಾನು ಸ್ವೀಕಾರ ಮಾಡ್ತೀನಿ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟದನ್ನು, ಒಂದು ಕೆಟ್ಟ ಜನರನ್ನಾಗಿರ್ಬೋದು, ಕೆಟ್ಟ ವಿಚಾರಗಳನ್ನಾಗಿರ್ಬೋದು ಬುಡ ಸಮೇತ ನಾನು ಕಿತ್ತೆಸಿತೀನಿ. ಇದು ನನ್ನ ಭರವಸೆಯಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಯಾವ ವಿಚಾರದಲ್ಲಿ ಒಂದು ನ್ಯಾಯ ಬೇಕು ಅಂತೇಳಿ ನಿರೀಕ್ಷೆ ಮಾಡ್ತಾ ಇದ್ರೋ ಖಂಡಿತ ಅದು ನಿಮ್ಮ ಪರವಾಗಿ ಆಗತ್ತೆ. ಅಂದರೆ ನಿಮ್ಗೆ ಏನು ಸಿಗಬೇಕೋ ಅದನ್ನು ನಾನು ನಿಮಗೆ ದಕ್ಕಿಸಿ ಕೊಡ್ತೀನಿ, ಇದು ನನ್ನ ಮಾತಾಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ನಾಳೆ ನಿಮಗೆ ಯಾವುದೋ ಒಂದು ಸ್ನೇಹಿತರ ಭೇಟಿ ಆಗ್ಬೋದು, ಅನಿರೀಕ್ಷಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗ್ಬೋದು. ಹಾಗೆ ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ಒಂದು ವಿಶೇಷವಾದ ಒಂದು ಆಯ್ಕೆ ನಿಮ್ಮ ಬಳಿ ಬರುತ್ತೆ. ಹಾಗೆ ಇನ್ನೂ ಅನೇಕ ರೀತಿಯ ಬದಲಾವಣೆಗಳನ್ನು ನೀವು ನಾಳೆ ನಿರೀಕ್ಷೆ ಮಾಡ್ಬೋದು ಅನ್ನೋ ರೀತಿಲಿ ಬಾಬಾ ನೀವು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ನಿಮಗೋಸ್ಕರ. ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳಾಗಿರ್ಬೋದು, ಇಲ್ಲ ಒಂದು ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಆಗಿರ್ಬೋದು, ಅವು ಯಾವ ರೀತಿ ಒಂದು ಸಾಲ್ವ್ ಆಗತ್ತೆ ಅನ್ನೋ ರೀತಿಲಿ ನೀವು ಚಿಂತೆ ಮಾಡೋದು ಬೇಡ. ನನ್ನ ಚಿಂತನೆ ಮಾಡಿ, ನಾನು ನಿಮಗೆ ಯಾವ ರೀತಿ ದಾರಿಯನ್ನು ತೋರಿಸ್ತೀನಿ, ಹಾಗೆ ಯಾವ ರೀತಿ ನಿಮ್ಮ ಸಮಸ್ಯೆಗಳನ್ನು, ಸಂದಿಗ್ಧತೆಗಳನ್ನು, ಕಠೋರತೆಗಳನ್ನಾಗಿರ್ಬೋದು, ಕಠಿಣತೆಗಳನ್ನಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಇರುವ ಕೆಲವು ನಕಾರಾತ್ಮಕತೆ ತುಂಬಿರುವ ಜನರನ್ನಾಗಿರ್ಬೋದು, ಹೇಗೆ ನಿಮ್ಮಿಂದ ಹೊರಗೆ ಹಾಕಬೇಕು ಅಂತೇಳಿ ನಾನು ಯೋಜನೆ ಮಾಡ್ತೀನಿ. ನನ್ನ ಯೋಜನೆಯ ಭಾಗವಾಗಿದೆ ನಿಮ್ಮ ಜೀವನ ಅನ್ನೋ ರೀತಿ ನೀವು ಸಮರ್ಪಣೆಯಾದರೆ ಅದೇ ರೀತಿ ಪರಿವರ್ತನೆಗಳನ್ನು ನೀವು ಕಂಡುಕೊಳ್ತೀರಾ ಅನ್ನೋ ರೀತಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಚಿಂತೆ ಮಾಡೋದನ್ನು ಬಿಟ್ಟು ಕೆಲವು ವಿಚಾರಗಳಲ್ಲಿ ನೀವು ಆ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕಂತೆ ಈ ಸಂದರ್ಭದಲ್ಲಿ. ಹಾಗೆ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಪಡಬೇಕು ನಿಮ್ಮ ಮುಂದಿನ ಒಂದು ಲಕ್ಷ್ಯದ ಕಡೆ, ಗುರಿ ತಲುಪುವ ಕಡೆ. ಹಾಗೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಆಗಿ ನೀವು ಇರಬೇಕು, ಡಿಸಿಪ್ಲಿನ್ ಆಗಿರಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ಇಲ್ಲ ಹಾಗೆ ಕೆಲವು ಕೆಲಸಗಳನ್ನು ಮಾಡೋದಾಗಿರ್ಬೋದು, ಅಚ್ಚುಕಟ್ಟಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸೋದಾಗಿರ್ಬೋದು, ಹಾಗೆ ಒಳ್ಳೆಯದನ್ನು ಕೊಡೋದಾಗಿರ್ಬೋದು, ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಒಳ್ಳೆಯದನ್ನು ತಗೊಳ್ಳೋದಾಗಿರ್ಬೋದು. ಈ ರೀತಿಯಾಗಿ ನೀವು ಒಂದು ಒಳ್ಳೆಯ ರೀತಿಯ ಒಂದು ಡಿಸಿಪ್ಲಿನನ್ನು ಜೀವನದಲ್ಲಿ ಮೇಂಟೈನ್ ಮಾಡಬೇಕು. ಆಗ ಆಗ ನಿಮ್ಮ ಜೀವನ ಪರಿಶುದ್ಧತೆಯ ಜೊತೆಗೆ ಶುದ್ಧೀಕರಣಗೊಳ್ಳುತ್ತೆ. ಆಗ ನಿಮ್ಮ ಜೀವನದೆಡೆ ಎಲ್ಲ ರೀತಿಯ ಒಂದು ಸಮೃದ್ಧಿ ಹರಿದು ಬರುತ್ತೆ ತಾನಾಗಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ಯಾವೆಲ್ಲ ಒಂದು ಚಿಂತೆಗಳು ನಿಮ್ಮ ಮನಸ್ಸಲ್ಲಿದ್ವೋ ಆ ಎಲ್ಲ ಗೊಂದಲಗಳಿಗೆ ಬಾಬಾ ಇಲ್ಲಿ ಒಂದು ಪರಿವರ್ತನೆಯ ಬ್ಲೆಸ್ಸಿಂಗನ್ನು ನೀಡಿದ್ದಾರೆ. ಹಾಗೆ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೀವು ಒಂಟಿಯಲ್ಲ, ನಾನು ನಿಮ್ಮ ಜೊತೆಗಿದ್ದೀನಿ ಅಂತೇಳಿ. ಆ ವಿಚಾರದಲ್ಲಿ ನೀವು ಪರಿಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿದಾಗ ಖಂಡಿತವಾಗಿ ನಿಮ್ಮ ಮುಂದಿನ ಜೀವನ ಹೊಸದೊಂದು ತಿರುವಿನೊಂದಿಗೆ ಹೊಸ ಅಧ್ಯಾಯವನ್ನು ಬರೆದುಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಮ ಜೀವನಕ್ಕೆ ಹತ್ತಿರವಾಗಿದೆ ಇಲ್ಲಿ ಬರ್ತಾ ಇರುವ ಬಾಬಾರವರ ಸಂದೇಶಗಳು ಅಂದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.